ನಿಮ್ಮ ಖಾತಾ ಬುಕ್ಗಳಲ್ಲಿ ಯಾರು ಸಿಗ್ನೇಚರ್ ಇಲ್ಲ ಅಂದ್ರೆ ಖಾತಾನ ರದ್ದು ಮಾಡ್ತೀನಿ ಅಂತ ಹೇಳ್ತವ್ರೆ. ಏನ್ ಹೇಳೋಣ, ಎಷ್ಟೆಷ್ಟೋ ಇನ್ಫಾರ್ಮೇಶನ್ಗಳನ್ನ ಡೀಪಾಗಿ ನೀಟಾಗಿ ತಿಳಿಸ್ತೀನಿ, ಅರ್ಥನೇ ಆಗಲ್ಲ ಅಂತಾರೆ. ವಿಡಿಯೋನ ಕ್ಲಿಯರಾಗಿ ನೀಟಾಗಿ ತಿಳ್ಕೊಂಡ್ರೇನೆ ನಿಮ್ಗೆ ಅರ್ಥ ಆಗೋದು. ಯಾಕಪ್ಪ ಅಂದಾಗ ಲೀಗಲ್ ಇನ್ಫಾರ್ಮೇಶನ್ಗಳು ತಿಳ್ಕೊಬೇಕು ಅಂದಾಗ ಒಂದಕ್ಕೆ ನಾಲ್ಕು ಸತಿ ಕೇಳಿ ರಿಯಲೈಸ್ ಮಾಡ್ಕೊಳ್ಳಿ, ಆವಾಗಲೇ ನಿಮಗೂ ಅರ್ಥ ಆಗೋದು. ಸಡನ್ನಾಗಿ ಒಂದೇ ಸತಿಗೆ ಅರ್ಥ ಆಗಬೇಕು ಅಂದಾಗ ಆಗಲ್ಲ. ಸೊ ಯಾವುದೇ ಒಂದು ಥಿಯೇಟರ್ಗಳಲ್ಲಿ ಮೂವಿ ನೋಡೋಕೆ ಹೋದಾಗ ಫಸ್ಟ್ ನಿಮ್ಗೆ ಬರೋದು ಈ ನಗರಕ್ಕೆ ಏನಾಗಿದೆ ಅಂತ ನೋಡಿರ್ತೀರಲ್ವಾ? ಅದೇ ತರನೇ ಇವಾಗ ನಮ್ಮ BBMPಗೆ ಏನಾಗಿದೆ ಅಂತ ಕೇಳೋ ಪರಿಸ್ಥಿತಿ ಆಗಿದೆ. ಸೊ BBMP GB ಆಗಿರೋ ಪ್ರಾಬ್ಲಮ್ ಆಗಿದೆಯಾ ಅಥವಾ BBMP GB under ಬಂದಿರೋದ್ರಿಂದ ಪ್ರಾಬ್ಲಮ್ ಆಗಿದೆಯೋ ಗೊತ್ತಾಗ್ತಾ ಇಲ್ಲ. ಇಲ್ಲಿರೋ ನಾಗರಿಕರಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇದೆ ಡಿಜಿಟಲ್ ಖಾತೆಗಳಲ್ಲಿ. ಈಗ ಹೊಸದೊಂದು ಸಮಸ್ಯೆ ಬಂದಿದೆ, ಅದ್ರ ಬಗ್ಗೆನೇ ಇವತ್ತು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬರ್ ಆಗಿಲ್ದಿರೆ, ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೊಡೋ ಮಾಹಿತಿಗಳನ್ನ ಕೊನೆವರೆಗೂ ನೋಡಿ. ನಿಮ್ಗೆ ಅರ್ಥ ಆಯ್ತು ಅಂದಾಗ ಕಮೆಂಟು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ನಗರ ಪಾಲಿಕೆಯನ್ನ 5 ಝೋನ್ಗಳಾಗಿ ಡಿವೈಡ್ ಮಾಡಿದ್ದಾರೆ. Centre, east, west, north, south. ಯಾವ ಝೋನಲ್ಲಾನ ಇರಿ, ನೀವು ಡಿಜಿಟಲ್ ಖಾತಾ ಅಂದ್ರೆ ಈ ಆಸ್ತಿಲಿ ಖಾತಾ ಮಾಡಿ ಇಟ್ಕೊಂಡಿದ್ದೀರಾ, ಅದ್ರ ಜೊತೆಗೆ ದಯವಿಟ್ಟು ನಿಮ್ಮ ಹಳೆಯ ಲೆಡ್ಜರ್ ಬುಕ್ ಖಾತಾನು ಒಂದ್ಸತಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದಾಗ ಹಳೆ ವಿಡಿಯೋಲಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಖಾತಾ ಬುಕ್ಗಳಲ್ಲಿ ಯಾರು ಸಿಗ್ನೇಚರ್ ಇಲ್ಲ ಅಂದ್ರೆ ಖಾತಾನ ರದ್ದು ಮಾಡ್ತೀನಿ ಅಂತ ಹೇಳ್ತವ್ರೆ. ಏನ್ ಹೇಳೋಣ. ಸ್ಪೆಷಲ್ ಕಮಿಷನರು ಒಂದು ನೋಟಿಫಿಕೇಶನ್ ಹಾಕಿದ್ದಾರೆ, ನಿಮ್ಗೆ ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ. ಇದನ್ನ ನನ್ನ ಸಬ್ಸ್ಕ್ರೈಬರ್ ಕಳಿಸಿ ಕೇಳಿದ್ರು, ಈ ತರ ಒಂದು ನೋಟಿಫಿಕೇಶನ್ ಬಂದಿದೆ, ಇದ್ರ ಬಗ್ಗೆ ನೀವು ನನ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂದ್ರು. ಇದು ನನಗೂ ಗೊತ್ತಿರ್ಲಿಲ್ಲ, ಹಾಗೆ ನಿಮ್ ಜೊತೆನೂ ಹಂಚ್ಕೊಳ್ಳೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪ ಇದು ಅಂದಾಗ, BBMP limits ಅಲ್ಲಿ ಒಂದು ಪ್ರಾಪರ್ಟಿನ ತಗಂತೀರಾ, ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂತೀರಾ. ರಿಜಿಸ್ಟರ್ ಆದ್ಮೇಲೆ ಏನಾಗುತ್ತೆ, ಖಾತಾ ಬದಲಾವಣೆ ಅಂದ್ರೆ ಖಾತಾ ವರ್ಗಾವಣೆಗೆ ಹಾಕ್ತೀವಿ, ವರ್ಗಾವಣೆ ಆಗುತ್ತೆ, ಅದಕ್ಕೆ ಶುಲ್ಕಗಳನ್ನ ಕಟ್ತೀವಿ, ನಮಗೆ ಒಂದು ಉತ್ತರ ಪತ್ರ ಕೊಡ್ತಾರೆ, ಅದ್ರ ಜೊತೆಗೆ ಖಾತಾ ಎಕ್ಸ್ಟ್ರಾಕ್ಟ್ ಸರ್ಟಿಫಿಕೇಟ್ ಕೊಡ್ತಾರೆ ಅಲ್ವರ. ಹಳೇದು ಹಿಂಗೆ ಇದ್ದಿದ್ದು. ಸೊ ಈ 3 ಕಾಪಿಗಳನ್ನ ನಾವು ತಗೊಂತಾ ಇದ್ವಿ. ಆಮೇಲೆ ಕಂದಾಯ ರಸೀದಿಲಿ ಹೆಸರು ಬದಲಾವಣೆ ಆಗಿದೆಯಾ ನೋಡ್ತಾ ಇದ್ವಿ, ಇಲ್ಲ ಅಂದ್ರೆ ಹೆಸರು ಬದಲಾವಣೆ ಮಾಡ್ಬಿಟ್ಟು ವರ್ಷ ವರ್ಷ ಕಂದಾಯ ಕಟ್ತಾ ಇದ್ವಿ. ಇದಿಷ್ಟು ನಾರ್ಮಲ್ ಆಗಿ ನಾಗರಿಕರಿಗೆ ಗೊತ್ತಿರೋದು ಅಲ್ವರ. ಈ ಲೆಡ್ಜರ್ ಬುಕ್ಗಳಲ್ಲಿ ಏನೇನು ಬರೀತಾ ಇದ್ರು, ಏನೇನು ಸೈನ್ ಆಗ್ತಾ ಇದ್ರು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇನ್ನು ಕೆಲವರು ಗೊತ್ತು. ಕೆಲವರು ಏನಪ್ಪಾ ಅಂದಾಗ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗಾಗ್ಲಿ ಅಥವಾ ಕೇಸ್ ವರ್ಕರ್ಗಳಿಗೆ ಕೇಳೋರು, ಈ ತರ ಪ್ರಾಪರ್ಟಿನ ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡು ಖಾತಾ ಮಾಡ್ಕೊಂಡು ಆಯ್ತು, ಹಳೆ ಓನರ್ ಹೆಸರನ್ನ ರೌಂಡ್ ಅಪ್ ಮಾಡ್ಬಿಟ್ಟು ನಮ್ಮ ಹೆಸರು ಬರ್ದಿದ್ದೀರಾ, ಲೆಡ್ಜರ್ ಬುಕ್ಕಲ್ಲಿ ನಾನು ನೋಡ್ಬೋದಾ ಅಂತ ಕೆಲವರು ಹೋಗಿ ನೋಡಿರುವ ಸನ್ನಿವೇಶಗಳಿದೆ. ಕೆಲವ್ರಿಗೆ ರಿಯಲೈಸ್ ಇದೆ, ಅವ್ರು ಮಾತ್ರ ನೋಡಿದ್ದಾರೆ, ಎಷ್ಟೋ ಜನ ನೋಡಿರಲ್ಲ. ಇದು 100% ರೀ. ಯಾಕಂದ್ರೆ BBMP ledger ಬುಕ್ಗಳಲ್ಲಿ ಏನೇನು ಮಾಡಿ ಇಟ್ಟಿರ್ತಾರೆ ಅಂತ ಎಷ್ಟೋ ಜನಕ್ಕೆ ತೋರ್ಸೋದೇ ಇಲ್ಲ. ಇದು ನಿಜ ಅಲ್ವರಾ? ಸೊ ಈ ತರ ಎಂಟ್ರಿಗಳು ಬರೀ ಎ ಖಾತಾ ಪ್ರಾಪರ್ಟಿಗೆ ಅಷ್ಟೇ ಅಲ್ಲ ರೀ, ಬಿ ಖಾತಾ ಪ್ರಾಪರ್ಟಿಗಳಿಗೂ ಬುಕ್ ಎಂಟ್ರಿ ಮಾಡ್ಬಿಟ್ಟು ಬಿ ಫಾರ್ಮ್ನ ಕೊಡ್ತಾ ಇದ್ರು. ಇದು BBMP ledger book entry ಅಂತ ಹೇಳ್ತಾ ಇದ್ದಾರೆ. ಈ ಸ್ಪೆಷಲ್ ಕಮಿಷನರು ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ, ಈ ತರ ಹೆಸರುಗಳು ಹಾಗೂ ಪ್ರಾಪರ್ಟಿ ನಂಬರು, ಮೆಷರ್ಮೆಂಟು ಏನೆಲ್ಲ ಬರ್ದಿಟ್ಟಿದಾರಲ್ಲ, ಆ ಓನರ್ ಕೆಳಗಡೆ ಆಗಲಿ ಆ ಓನರ್ ಕಾಲಮ್ ಅಲ್ಲಾಗ್ಲಿ AR ಅವ್ರದ್ದು ಸಿಗ್ನೇಚರ್ ಇರಬೇಕು. ಸೀಲು ಸಿಗ್ನೇಚರ್ ಇದ್ರೇನೆ ಇದು ವ್ಯಾಲಿಡು, ಇಲ್ಲ ಅಂದ್ರೆ ವ್ಯಾಲಿಡ್ ಇಲ್ಲ ಅಂತ ಒಂದು ಆರ್ಡರ್ನ ಪಾಸ್ ಮಾಡಿದ್ದಾರೆ. ಸಪೋಸ್ ARO signature ಇಲ್ಲ ಅಂದಾಗ ಆ ಡಿಜಿಟಲ್ ಖಾತಾನ ರದ್ದು ಮಾಡಿದ್ರು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಡಿಜಿಟಲ್ ಖಾತಾ ಆದ್ರೂ ನಮಗ್ ಸಮಸ್ಯೆ ತಪ್ಪಿದ್ದಲ್ಲ. ಸೊ ನನ್ನ ಸಜೆಷನ್ ಏನಪ್ಪಾ ಅಂದಾಗ, ಈಗ ಆಲ್ರೆಡಿ ನೀವು ಡಿಜಿಟಲ್ ಖಾತಾ ಮಾಡಿಟ್ಕೊಂಡ್ಬಿಟ್ಟಿದ್ರೆ ಒಳ್ಳೇದೇ. ಆಮೇಲೆ ನೀವು ಈ ಬುಕ್ ಎಂಟ್ರಿ ಆಗಿರುತ್ತಲ್ಲ, ಅದನ್ನ ಅಪ್ಲೋಡ್ ಮಾಡಿದ್ದಾರೆ, ಅದನ್ನ ಒಂದ್ಸತಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಕಾಲಮಲ್ಲಿ ಯಾರೋ ಸಿಗ್ನೇಚರ್ ಹಾಕಿದ್ರು ಅಂದ್ರೆ ಓಕೆ, ಸಿಗ್ನೇಚರ್ ಹಾಕಿಲ್ಲ ಅಂದಾಗ ದಯವಿಟ್ಟು ವಾರ್ಡ್ ಆಫೀಸಲ್ಲಿ ಹೋಗ್ಬಿಟ್ಟು ಒಂದ್ಸತಿ ಕನ್ಸಿಡರ್ ಮಾಡ್ಕೊಂಬಿಡಿ, ಏನಕ್ಕೆ ನನ್ನ ಪ್ರಾಪರ್ಟಿ ಲೈನಲ್ಲಿ ಯಾರೋದವರು ಸೈನ್ ಹಾಕಿಲ್ಲ ಅಂತ. ಇಲ್ಲಿವರೆಗೂ ನಾನು ನಿಮ್ಗೆ ತಿಳಿಸಿದ್ದು ಅರ್ಥ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಮಾಡೋಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದಾಗ, ಇಷ್ಟು ದಿನ ಏನು ನಮಗೆ ಕಾಪಿಗಳು ಕೊಡ್ತಾ ಇದ್ರಲ್ಲ, ಉತ್ತರ ಪತ್ರ ಆಗಲಿ ಅಥವಾ ಖಾತಾ ಎಕ್ಸ್ಟ್ರಾಕ್ ಆಗಲಿ ಖಾತಾ ಸರ್ಟಿಫಿಕೇಟ್ ಆಗಲಿ, ಈ ಮೂರುದು ಒಂದು ನಂಬರ್ ಬರೀತಾ ಇದ್ರಂತೆ, KTR number ಅಂತ. ಆ ನಂಬರ್ನ ಆ ಬುಕ್ಕಲ್ಲಿ ಎಂಟ್ರಿ ಮಾಡಿರ್ತಾರಂದ್ರೆ, ಅಂದ್ರೆ ಹೆಸರು ಬದಲಾವಣೆಗಳಾಗೋದನ್ನ KTR number ಅಂತ ಹಾಕ್ಬಿಟ್ಟು ಈ ಡೇಟಲ್ಲಿ ಈ ತರ ಪ್ರಾಪರ್ಟಿಗಳ ಹೆಸರು ವರ್ಗಾವಣೆ ಆಗಿದೆ ಅಂತ ಬರೆದು AR ಅವರು ಸೈನ್ ಹಾಕೋರು. ಹೌದು, ಇದು ಎಷ್ಟೋ ಜನಕ್ಕೆ ಗೊತ್ತಿದೆ. ಆದ್ರೆ ಆ ಬುಕ್ಕಲ್ಲೇನೆ ಹೆಸರು ಬರಿಬೇಕು ಅಂದಾಗ AR ಓದವರು ಸೈನ್ ಹಾಕ್ತಾ ಇದ್ರ? ಇದು ಇವಾಗ ನನ್ಗೆ ಕಾಡ್ತಾ ಇರೋದು. ಈ ಬಿ ಖಾತಾ ಪ್ರಾಪರ್ಟಿಗಳಲ್ಲಿ ಎಷ್ಟೋ ಬಿ ಖಾತಾ ಪ್ರಾಪರ್ಟಿಗಳ ಲೆಡ್ಜರ್ ಬುಕ್ಗಳನ್ನ ಎಂಟ್ರಿ ಮಾಡಿದ್ದಾರೆ, ಎಷ್ಟೋ ಕಡೆ ARO sign ಹಾಕೇ ಇಲ್ಲ. ಹಂಗಂತ ಅದೆಲ್ಲ ರದ್ದಾಗ್ಬಿಡುತ್ತಾ? ಡಮ್ಮಿ ಖಾತಾಗಳು ಕ್ರಿಯೇಟ್ ಆಗೋಗ್ತಾ ಇತ್ತು. ಒಂದೇ ಪ್ರಾಪರ್ಟಿಗೆ ಇಬ್ಬಿಬ್ರು ಓನರ್ಗಳ ಖಾತಾಗಳನ್ನ ತತ್ತಾ ಇದ್ರು. ಇದನ್ನ ರೆಕಗ್ನೈಸ್ ಮಾಡೋದೇ ಈ ಲೆಡ್ಜರ್ ಬುಕ್ಗಳು.
ಈ ಲೆಡ್ಜರ್ ಬುಕ್ಗಳಲ್ಲೇ EROಗಳು ಸೈನ್ ಹಾಕಿಲ್ಲ ಅಂತ ಇವಾಗ ಕಮಿಷನರ್ ಅವರೇ ಹೇಳ್ತಾ ಇದ್ದಾರೆ. ಇದ್ರ ಬೇಸ್ ಮೇಲೇನೆ ಇವಾಗ ಡಿಜಿಟಲ್ ಖಾತಾ ಆಗಿರೋದು. ಈಗ ಎಷ್ಟೋ ಪ್ರಾಪರ್ಟಿಗಳಿಗೆ ಡಿಜಿಟಲ್ ಖಾತಾ ಆಗಿರೋದೇ ಈ ಲೆಡ್ಜರ್ ಬುಕ್ ಎಂಟ್ರಿಗಳಲ್ಲಿ. ಈ ಲೆಡ್ಜರ್ ಬುಕ್ ಎಂಟ್ರಿಗಳಲ್ಲೇ ಎಷ್ಟೋ ಪ್ರಾಪರ್ಟಿಗಳಿಗೆ ERO ಅವರು ಸೈನ್ ಹಾಕಿಲ್ಲ ಅಂದಾಗ, ಅದು ಖಾತಾ ರೆಕಗ್ನೈಸ್ ಆಗಲ್ಲ ಅಂದಾಗ ನಾವೇನ್ ಮಾಡೋಣ? ತಪ್ಪು ಯಾರ್ದು? ಸೊ ಸಿಟಿ ಲಿಮಿಟ್ಸ್ ಅಲ್ಲಿರುವ ಫ್ಲಾಟ್ ಓನರ್ಗಳಾಗಲಿ, ಪ್ರಾಪರ್ಟಿ ಓನರ್ಗಳಾಗಲಿ ಅಥವಾ ಸೈಟ್ ಓನರ್ಗಳಾಗಲಿ, ದಯವಿಟ್ಟು ಹೊಸದೊಂದು ತೊಂದರೆ ಬರ್ತಾ ಇದೆ, ಅವೇರ್ನೆಸ್ ತಗೊಳ್ಳಿ. ಡಿಜಿಟಲ್ ಖಾತಾ ಆದ್ಮೇಲೂ ತೊಂದರೆಗಳು ಬರಬಹುದು ಅನ್ನುವ ಚಾನ್ಸಸ್ಗಳಿದೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸತಿ ನೀವು ರೆಕಗ್ನೈಸ್ ಮಾಡ್ಬಿಟ್ಟು ಕ್ಲಿಯರೆನ್ಸ್ ಇವಾಗಲೇ ತಗೊಂಬಿಡಿ. ಯಾಕಪ್ಪ ಅಂದಾಗ ನಿಮ್ಮ ಪ್ರಾಪರ್ಟಿ ರಕ್ಷಣೆ ನೀವೇ ಮಾಡ್ಕೊಬೇಕು. ಯಾವ ಅಧಿಕಾರಿನೂ ಅದಕ್ಕೆ ಹೊಣೆಗಾರಿಕೆ ತಗೊಳ್ಳಲ್ಲ. ನಿಮ್ಮ ಸೊತ್ತಿನ ರಕ್ಷಣೆ ನಿಮ್ಮ ಕೈಯಲ್ಲಿದೆ.